ಇದ್ದಂತಹ 5 ಮೈಕ್ರೋ ಫೈನಾನ್ಸ್ಗಳ ಮೇಲೆ FIR ಅನ್ನ ಹಾಕಿದ್ದಾರೆ. ವಿಶೇಷವಾಗಿ ಇದರಲ್ಲಿರುವಂತಹ ಸಂಸ್ಥೆಗಳು ನೋಡಿ, ಧರ್ಮಸ್ಥಳ ಮಹಿಳಾ ಸ್ವಸಹಾಯ ಸಂಘ, BSS ಸಂಘ, ಹಾಗೆಯೇ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ 5 FIRಗಳು ಈಗಾಗಲೇ ದಾಖಲಾಗಿದ್ದಾವೆ. ಕಿರುಕುಳ ನೀಡ್ತಾ ಇದ್ದಂತಹ 5 ಮೈಕ್ರೋ ಫೈನಾನ್ಸ್ಗಳ ಮೇಲೆ FIR ಅನ್ನ ಹಾಕಿದ್ದಾರೆ. ವಿಶೇಷವಾಗಿ ಇದರಲ್ಲಿರುವಂತಹ ಸಂಸ್ಥೆಗಳು ನೋಡಿ, ಧರ್ಮಸ್ಥಳ ಮಹಿಳಾ ಸ್ವಸಹಾಯ ಸಂಘ, BSS ಸಂಘ.
ಈಗ ಮೈಕ್ರೋ ಫೈನಾನ್ಸ್ಗಳ ವಿಚಾರ ಅಂತ ಹೇಳಿದ್ರೆ ಒಂದಷ್ಟು ರೀತಿಯಂಥ ಮಾತುಗಳು ಕೇಳಿ ಬರುತ್ತೆ. ಈಗ ಹೇಳ್ತಾರೆ ಕೆಲವೊಂದು ಕಡೆಗಳಲ್ಲಿ ತೊಂದರೆ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಬರುತ್ತೆ. ಮೈಕ್ರೋ ಫೈನಾನ್ಸ್ ಬಗ್ಗೆ, ಇದರ ಬಗ್ಗೆ ನಿಮ್ಮ ಕಲ್ಪನೆ ಏನು?
ಮೈಕ್ರೋ ಫೈನಾನ್ಸ್ ಅಂತಂದರೆ ಅದು ನಾವು ಮೈಕ್ರೋ ಫೈನಾನ್ಸ್ ಮಾಡೋದಿಲ್ಲ. ನಾವು ಬ್ಯಾಂಕಿಂಗ್ ಕರೆಸ್ಪಾಂಡೆನ್ಸ್ ಅಂತ ಬ್ಯಾಂಕಿನವರು ಸಾಲ ನೇರವಾಗಿ ಫಲಾನುಭವಿಗಳಿಗೆ ಕೊಡ್ತಾರೆ. ನಾನು ಅದಕ್ಕೆ ಗ್ಯಾರಂಟಿ ನಿಲ್ತೇವೆ ಅಷ್ಟೇ. ನಮ್ಮ ಯೋಜನೆ ಅದಕ್ಕೆ ಗ್ಯಾರಂಟಿ ನಿಲ್ತದೆ. ಅದಾದ ನಾವು ಮೈಕ್ರೋ ಫೈನಾನ್ಸ್ ಅಂದರೆ 24
ನಮ್ಮ ಯೋಜನೆಯ ಉದ್ದೇಶ ಅಲ್ಲ. ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು ಸಣ್ಣ ಕಿರು ಸಾಲವನ್ನು ಕೊಡುವಂತಹ ಸಂಸ್ಥೆ.
ಊಸ್ರವಳ್ಳಿ ಕ್ಷಣಕ್ಕೊಂದು ಬಣ್ಣ, ಹ್ಯಾಗೆ ನಂಬ್ಲಿ ನಾನು ನಿನ್ನ.